ninadena ಮುಂದಿನ ಸಂಚಿಕೆಯಲ್ಲಿ ಅಕ್ಕ ಇವ್ರ್ಯಾರು ಭಾವನಾ ಅಂತ ಅಲ್ಲಿರೋ ಹುಡುಗರು ಹೇಳ್ತಾರೆ. ಏಯ್ ಯಾಕೋ ಭಾವ ಅಂತ ಇದ್ಯಾ ಅಂದರೆ ನೀ ಅಕ್ಕ ಆದರೆ ಅವರು ಭಾವ ಅಲ್ವಾ ಅಂತ ಹೇಳ್ತಾರೆ ಆ ಹುಡುಗರು. ಏಯ್ ಭಾವ ಅಂದರೆ ಯಾರು ಅಂತ ಗೊತ್ತಾ ನಿನಗೆ ಅಂತ ವೇದ ಕೇಳ್ತಾಳೆ. ಹಾಂ ಗೊತ್ತು, ಅಕ್ಕನ ಗಂಡ ಅಂತ ಆ ಹುಡುಗರು ಹೇಳ್ತಾರೆ. ಅಕ್ಕ ಏನಂತ ಕರೀತೀಯಾ ಭಾವಂಗೆ? ರೀ ಅಂತ ಕರೀತೀಯಾ? ಹಾಗಾದರೆ ಒಂದು ಸರಿ ಕರಿಯಕ್ಕ ಕರಿ ಅಂತ ಹುಡುಗರು ವೇದಾಗೆ ಹೇಳ್ತಾರೆ. ವಿಕ್ರಮು ನಗಾಡ್ತಾ ಇರ್ತಾನೆ ಅವ್ರ ಮಾತನ್ನು ಕೇಳಿ. ವೇದ ಆಸ್ಪತ್ರೆಗೆ ಬಂದಿರ್ತಾಳೆ. ಬಂದಾಗ ಅವರಿಗೆ ವೇದ ಅವರು ಅಡ್ಮಿಟ್ ಮಾಡಿರ್ತಾರಲ್ಲ, ಅವರಿಗೆ ಪ್ರಜ್ಞೆ ಬಂದಿರುತ್ತೆ. ಹಳೆ ನೆನಪು ಬರಬೇಡ್ದು ಅಂತ ಡಾಕ್ಟ್ರ್ ಹೇಳಿರ್ತಾರೆ. ಬಂದರೂ ಆ ವಿಷಯನ ಮಾತಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಅವರಿಗೆ ಜೀವಕ್ಕೆ ಪ್ರ ಪ್ರಾಣಕ್ಕೆ ಕುತ್ತವಾಗುತ್ತೆ ಅಂತ ಡಾಕ್ಟ್ರ್ ಹೇಳಿರ್ತಾರೆ. ಇದೆಲ್ಲ ಯಾಕಮ್ಮ ಅಂತ ಅವ್ರು ಹೇಳ್ತಾರೆ ವೇದ ಅವರು. ಹಳೆ ವಿಷಯ ಮಾತಾಡೋದು ಬೇಡ ಅಂತ ಹೇಳ್ತಾರೆ. ನಂತರ ವಿಕ್ರಮ್ ಅವರಿಗೆ ಕಾಲ್ ಮಾಡಿ, ವಿಕ್ರಮ್ ನಾನು ಎಲ್ಲಿಗೂ ಹೋಗಬೇಕು ಬರ್ತೀಯಾ ಅಂತ ಕೇಳ್ತಾರೆ ವೇದ ಅವರು. ಹಾಂ ಬರ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಎಲ್ಲಿಗಂತ ಕೇಳಲ್ವಾ ಅಂತ ವೇದ ಅವರು ವಿಕ್ರಮ್ಗೆ ಕೇಳ್ತಾರೆ. ನೀ ಹೇಳಿದ್ಮೇಲೆ ಎಲ್ಲಿಗಾದರೂ ಬರ್ತೀನಿ ಅಂತ ವಿಕ್ರಮ್ ಅವರು ಹೇಳ್ತಾರೆ.